ಸರ್ಕಾರದವರು ಏನಾದರೂ ಕಡಿವಾಣ ಹಾಕಿಲ್ಲ ಅಂದ್ರೆ, ಪೋರ್ಟರ್ ಅವರಿಗೆ ಕಡಿವಾಣ ಹಾಕಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಪೆಟ್ರೋಲು ಸೀಮೆಎಣ್ಣೆಯನ್ನು ಸುರ್ಕೊಂಡು ಸಾಯ್ಬೇಕಾಗುತ್ತೆ. ಇದಕ್ಕೆಲ್ಲ ನೇರ ಹೊಣೆಗಾರ ಸರ್ಕಾರನೇ ಕಾರಣ. ಇದಕ್ಕೆಲ್ಲ ಸಿದ್ದರಾಮಯ್ಯನವರು ತೊಂದರೆ ಬೇಗ ಬಗೆಹರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತೇವೆ.
ನಮಸ್ಕಾರ, ಸಂಚಾರಿ ಸತೀಶ್ ಮಾತಾಡೋದು. ನೋಡಿ, ಡ್ರೈವರ್ಗಳ ಜೀವನ ಯಾವ ರೀತಿಯಾಗಿ ಇದೆ ಅಂತ ಅಂದರೆ, ಈ ಕಡೆ ಸರ್ಕಾರದವರು ಕೂಡ ನಮ್ಮ ಗಣಗಣಗೆ ತಗೊಂಡು ಚಾಲಕರು ಏನಾಗಿದ್ದಾರೆ, ನಿಮ್ಮ ಪರಿಸ್ಥಿತಿ ಏನು, ನಿಮ್ಗೆ ಏನಾಗ್ತಾ ಇದೆ, ನಿಮಗೆ ತೊಂದರೆ ತಾಪತ್ರೆಗಳನ್ನೋದನ್ನು ಸರ್ಕಾರಗಳು ಕೇಳಲ್ಲ, ಈ ಕಡೆ ಸಾರಿಗೆ ಸಚಿವರು ಕೇಳಲ್ಲ, ಈ ಸಾರಿಗೆ ಅಧಿಕಾರಿಗಳು ಕೂಡ ಏನೇ ಮನವಿ ಪತ್ರ ಲೆಟರ್ ಏಟು ಕೂಡ ಸಂಘಟನೆಯವ್ರು ಕೊಟ್ಟರು ಕೂಡ ನೀವು ಚಾಲಕರು ಏನು ಮಾಡ್ತಾ ಇದ್ದೀರಪ್ಪ, ನಿಮ್ಮ ಜೀವನ ಏನಾಗಿದೆ ಅನ್ನೋದು ಯಾವನೂ ಕೂಡ ಕೇಳಲ್ಲ. ಇಲ್ಲಿ ಅಗ್ರಿಗೇಟರ್ ಸಂಸ್ಥೆಗಳು ಅವರ ಅಡಿಯಾಳಾಗಿ ನಾವು ಚಾಲಕರೆಲ್ಲರೂ ಕೂಡ ಬದುಕ್ತಿರ್ತಕ್ಕಂಥ ಸ್ಥಿತಿಯಾಗಿದೆ. ಇವತ್ತು ಇನ್ಸೆಂಟಿವ್ ಕೊಡ್ತೀವಿ, ಮತ್ತೊಂದು ಕೊಡ್ತೀವಿ ಅಂತ ಹೇಳಿ ಇವತ್ತು ಎಲ್ಲ ಗಾಡಿಗಳನ್ನ ಅಟ್ಯಾಚ್ ಮಾಡಿಕೊಂಡು ಅವ್ರದ್ದೇ ಆದ ನಿಟ್ಟಿನಲ್ಲಿ ಬೆಲೆಯನ್ನು ಏನು ಕೊಡ್ತಾರೆ ಅದನ್ನು ನಾವು ಮಾಡ್ಕೊಳ್ಳೋಂಥ ಸ್ಥಿತಿ ಆಗಿದೆ ಸ್ನೇಹಿತರೆ. ಇವತ್ತು ಚಾಲಕರು ಇವತ್ತು ಇವ್ರ ದುಡಿಮೆ ಯಾವ ರೀತಿಯಾಗಿದೆ ಅಂತಂದರೆ, ಎಷ್ಟೋ ಜನ ಇವತ್ತು ನಾವು ಸ್ಟ್ಯಾಂಡ್ಗಳಲ್ಲಿ ಮತ್ತೊಂದುಗಳಲ್ಲಿ ಏನಾದರೂ ಕೂಡ ಮನೆ ಏನು ಖಾಲಿ ಮಾಡೋದಂಥದ್ದಾಗಿರ್ಬೋದು, ಫ್ಯಾಕ್ಟ್ರಿ ಬಾಡಿಗೆಗಳಾಗಿರೋಂಥದ್ದಾಗಿರ್ಬೋದು, ಆಗಿನ ಇದರಲ್ಲಿ ಕಾಂಟ್ಯಾಕ್ಟ್ ಬೇಸಿಕ್ ಮೇಲೆ ಚೆನ್ನಾಗಿ ಬಾಡಿಗೆಗಳನ್ನು ಈ ಗೂಡ್ಸ್ ಚಾಲಕರು ಎಲ್ಲರೂ ಕೂಡ ಮಾಡ್ತಾಯಿದ್ರು. ಹಾಗೆ ಈಗ ಎಲ್ಲ ಕೂಡ ಅಗ್ರಿಗೇಟರ್ ಸಂಸ್ಥೆಗಳು ಬಂದು ಚಾಲಕರ ಒಂದು ದುಡಿಮೆಯನ್ನು ಕಿತ್ಕೊಂಡು ಅವರ ಕೊಡುವಂಥ ಒಂದು ಭಿಕ್ಷೆಯಲ್ಲಿ ನಾವು ಬದುಕುವಂಥ ಸ್ಥಿತಿಯಾಗಿದೆ. ಇದಕ್ಕೆ ಸಚಿವರು ರಾಮಲಿಂಗಾರೆಡ್ಡಿ ಅವರಾಗಲಿ, ಈ ಕಡೆ ಸಾರಿಗೆ ಅಧಿಕಾರಿಗಳಾಗಲಿ, CM ಸಿದ್ದರಾಮಯ್ಯನವರೇ ಆಗಲಿ, DCM ಅವರಾಗಲಿ, ನಾವು ಬಡವ್ರ ಪರ ಬಡವ್ರ ಪರ ಹಂಗೆ ಮಾಡ್ತೀವಿ, ನೀವು ಹಿಂಗೆ ಮಾಡ್ತೀವಿ ಅಂತ ಹೇಳಿ ಬಿಲ್ಡಪ್ ಕೊಡ್ತಾರೆ ಮಾಧ್ಯಮಗಳ ಮುಂದೆ. ಇಲ್ಲಿ ಏನನ್ನೂ ಕೂಡ ನಮಗೆ ಚಾಲಕರಿಗೆ ಉಪಯೋಗ ಮಾಡುವಂಥದ್ದಾಗಿಲ್ಲ. ಪಕ್ಕದ ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಚಾಲಕರಿಗೆ ವಾರ್ಷಿಕವಾಗಿ 15,000 ರೂಪಾಯಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ, ಅವರಿಗೆ ಒಳ್ಳೊಳ್ಳೆ ಫೆಸಿಲಿಟಿಗಳನ್ನು ಕೊಡ್ತಾರೆ. ಈ ಕರ್ನಾಟಕ ರಾಜ್ಯದಲ್ಲಿ ಚಾಲಕರು ಅಂತ ಅಂದರೆ ಈಗ MLA ಆಗಲಿ, MP ಆಗಲಿ, ಈ ರಾಜಕಾರಣಿಗಳಿಗೆ ಲೆಕ್ಕಕ್ಕೆ ಇಲ್ಲ. ಅವರು ಎಲೆಕ್ಷನ್ ಬಂದಂಥ ಟೈಮ್ನಲ್ಲಿ ನಾವು ಮಾತ್ರ ಜ್ಞಾಪನ ಆಗ್ತೀವಿ, ಅವರು ನಮ್ಮನ್ನು ಗಣಗಣಿಗೆ ತಗೊಳ್ಳಲ್ಲ. ನೇರವಾಗಿ ಚಾಲಕರನ್ನ ಮಾತನ್ನ ಕೇಳೋಣ ಸ್ನೇಹಿತರೆ, ಯಾವ ರೀತಿಯಾಗಿ ತೊಂದರೆ ತಾಪತ್ರೆಗಳಾಗ್ತಾ ಇದೆ ಅವರನ್ನ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ, ನಿಮ್ಮ ಹೆಸರು?
ಅಣ್ಣ ನಮಸ್ಕಾರ.
ಹಾ.
ನಮ್ಮ ಹೆಸರು ಬಂದ್ಬಿಟ್ಟು ನಾಗರಾಜ್ ಅಂತೇಳಿ.
ಹಾ.
ಪೋರ್ಟ್ರಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀವಿ.
ಹಾ.
ಡ್ಯೂಟಿ ಮಾಡ್ತಾ ಇದ್ದೀವಿ ಪೋರ್ಟ್ರಲ್ಲಿ ಅಂದರೆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಇದ್ದರೂ ಒಂದು ಡ್ಯೂಟಿ ಬರಲ್ಲ. ಡ್ಯೂಟಿ ಬಂದರೂ ಅದು ಎಕ್ಸೆಪ್ಟ್ ಆಗ್ತಾ ಇಲ್ಲ.
ಹಾ.
ಆದರೂ ಕೂಡ ನಾವು ಆ ಡ್ಯೂಟಿ ಎಕ್ಸೆಪ್ಟ್ ಆದರೂ ತಿರ್ಗಾ ನಾವು ಲೊಕೇಶನಿಗೆ ಹೋದರೆ 5ರಿಂದ 10 ಕಿಲೋಮೀಟ್ರ್ ಇರುತ್ತೆ. ಆ 10 ಕಿಲೋಮೀಟ್ರ್ ಹೋದರೂ ಅಲ್ಲಿ ಲೊಕೇಶನಿಗೆ ಹೋದ ತಕ್ಷಣ ಕಸ್ಟಮರ್ ಏನಂತಾರೆ, ಯಾವುದೋ ಮೆಟ್ರಲ್ ತೊಗೊಂಬಂದು ಬುಕ್ ಮಾಡಿರೋದು ಒಂದು ಮೆಟ್ರಲ್ ಇರುತ್ತೆ, ಇಲ್ಲ ಅಲ್ಲಿ ಬೇರೆ ಮೆಟ್ರಲ್ ಹಾಕಿ ನಾವು ಆ ಮೆಟ್ರಲ್ ಬೇಡ ಅಂತ ಹೇಳಿದರೆ ಅಲ್ಲಿ ಡ್ಯೂಟಿ ಕ್ಯಾನ್ಸಲ್ ಮಾಡ್ತಾರೆ.
ಆ ಡ್ಯೂಟಿ ಕ್ಯಾನ್ಸಲ್ ಮಾಡಿದರೆ ನಮ್ಮ ತಿರ್ಗಾ ಪೋಟ್ರನವರು ಸಸ್ಪೆಂಡ್ ಮಾಡ್ತಾರೆ. ಇಲ್ಲ ಪೋಟ್ರ ಕಸ್ಟಮರಿಗೆ ಫೋನ್ ಮಾಡಿ ಕೇಳ್ತಾರೆ. ನಾವೇನಾದರೂ ಡ್ರೈವರ್ಗಳು ಫೋನ್ ಮಾಡಿದರೆ ಫೋನ್ ರಿಸೀವ್ ಮಾಡಲ್ಲ, ಫೋನ್ ಕಾಲ್ ಹೋಗಲ್ಲ, ಕಾಲ್ ಬ್ಯಾಕ್ ಹಾಕಿದರೆ ಕಾಲ್ ಬ್ಯಾಕ್ ಹೋಗಲ್ಲ, ಏನಿಲ್ಲ. ನಮ್ಮ ಡ್ರೈವರ್ಗಳ ಕಷ್ಟ ಯಾರು ಕೇಳಬೇಕು?
ಈಗ ಅಧಿಕಾರಿಗಳಿಗೆ ಮನವಿ ಎಲ್ಲ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್. ಯಾವ ಅಧಿಕಾರಿಗಳು ಯಾರೂ ರೆಸ್ಪಾನ್ಸ್ ಮಾಡಲ್ಲ.
ಹಾ
ಪೋಟ್ರ್ ನಂಬ್ಕೊಂಡು ಬದುಕ್ತಾ ಇದ್ದೀವಿ.
ಹಾ
ಅಂದರೆ ಈ ಬೆಂಗಳೂರಿಗೆ ಬಂದಿರೋದು ನಾವು ಮಿನಿಮಮ್ 1-2 ವರ್ಷ ಆಯಿತು.
ಹಾ
ಈ ಪೋಟ್ರಲ್ಲಿ ನಾವು 3-4 ತಿಂಗಳಾಯಿತು ಗಾಡಿ, ಹೊಸ ಗಾಡಿ ತೊಗೊಂಡು. EMI ಕಟ್ಟಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂದರೆ ನಮಗೆ ಊಟಕ್ಕೆ ಸಮೇತ ಕಾಸಿರಲ್ಲ. ಆ ಥರ ನಮ್ಮ ಪ್ರಾಬ್ಲಮ್ ಯಾರು ಕೇಳೋರಿಲ್ಲ. ಅದಕ್ಕೆ ಇದನ್ನು ಯಾರ ಹತ್ರ ಹೇಳ್ಕೋಬೇಕು ನಾವು? ಈ ಥರ ಮಾಡಿದರೆ ನಾವು ಯಾರನ್ನ ಕೇಳಬೇಕು? ಪೋಟ್ರವ್ರಿಗೂ ಕಾಲ್ ಬ್ಯಾಕ್ ಮಾಡಿದರೆ ಕಾಲ್ ಮಾಡಲ್ಲ, ಆ ಕಾಲ್ ವಾಪಸ್ ನಮ್ಗೆ ರಿಸೀವ್ ಮಾಡಲ್ಲ. 2 ದಿವಸ ಆದರೂ ಮಾಡಲ್ಲ, ಒಂದು ವಾರ ಆದರೂ ಮಾಡಲ್ಲ. ಪೋಟ್ರ್ ಗಾಡಿ ಅಂತಂದರೆ ನಾವು ಮಿನಿಮಮ್ ನಮ್ಮದು ಒಂದು 30ರಿಂದ 40 ಗಾಡಿಗಳಿದ್ದಾವೆ. ಯಾರಿಗೂ ಡ್ಯೂಟಿ ಬರಲ್ಲ. ಬಂದರೆ ತಿರ್ಗಾ ಆ ಡ್ಯೂಟಿ ನಾವು ಹೋಗ್ಬೇಕಂದ್ರೆ ಅಲ್ಲಿಂದ 5-10 ಕಿಲೋಮೀಟ್ರ್ ಹೋದರೆ ತಿರ್ಗಾ ಅಲ್ಲಿ ಒಂದೊಂದು ಸಾರಿ ಕ್ಯಾನ್ಸಲ್ ಮಾಡ್ತಾರೆ. ಇಲ್ಲ ಯಾವುದೋ ಒಂದು ಕಾರಣಕ್ಕೆ ಪೋಟ್ರ್ ಇದರಿಂದ ನಾವು ಮೆಟ್ರಲ್ ಸರಿ ಇಲ್ಲ, ಇಲ್ಲ ನಮ್ಗೆ ಇಲ್ಲಿ ಯಾರೋ ಒಬ್ರು ಇರಲಿಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡ್ತಾರೆ. ಆ ಕ್ಯಾನ್ಸಲ್ ಚಾಲಕರ ಕಾರಣನೇ ಆಗ್ತಾರೆ. ತಿರ್ಗಾ ಅವ್ರ ಕಸ್ಟಮರ್ ಅವ್ರ ಮೇಲೆ ಯಾವುದು ಹಾಕ್ಕೊಳ್ಳಲ್ಲ. ನಾವು ಕಸ್ಟಮರ್ ನಮ್ಮ ಮೇಲೆ ಡ್ರೈವರ್ ಮೇಲೆ ಹಾಕಿದರೆ ನಾವೇನು ಮಾಡಬೇಕು?
ಅಣ್ಣ ಹೇಳಿ ಅಣ್ಣ, ಈ ತರ ಡ್ರೈವರ್ಗಳ ಜೀವನ ಯಾವ ರೀತಿಯಾಗಿದೆ ನಿಮ್ಮ ಗೂಡ್ಸ್ ಚಾಲಕರದು?
ನಮಸ್ಕಾರ ಅಣ್ಣ, ನನ್ನ ಹೆಸರು ಮಾರುತಿ ಜಾಧವ್ ಸರ್.
ಹಾ
ನಾವು ಬಾಗಲಕೋಟೆಲಿಂದ ಬೆಂಗಳೂರಿಗೆ ನಂಬಿಕೊಂಡು ಪೋರ್ಟರ್ ಕಂಪ್ನಿಯಲ್ಲಿ ಡ್ಯೂಟಿ ಮಾಡ್ತಾ ಇದೀವಿ ಸರ್. ಪೋರ್ಟ್ರಲ್ಲಿ ಭಾಳ ಅಂದರೆ ಭಾಳ ತಾಪತ್ರೆ ಇದೆ. ಏನಂತಂದರೆ ಚಾಲಕರಿಗೆ ಡ್ಯೂಟಿಯನ್ನು ಕೊಡ್ತಾರೆ ದಿನಕ್ಕೆ ಒಂದು ಎರಡು. ಆ ಡ್ಯೂಟಿಯಲ್ಲಿ ನಾವು ಪಿಕಪ್ಪಿಗೆ ಹೋದರೆ ಪಿಕಪ್ನವ್ರು ಕ್ಯಾನ್ಸಲ್ ಮಾಡಿಬಿಟ್ರೆ ಆನ್ಸರ್ ನಮ್ಮ ಮ್ಯಾಗ ಹಾಕ್ತಾರೆ. 2 ತಾಸು 10 ನಿಮಿಷ ಟೈಮ್ ಕೊಟ್ಟವನೆ ಪೋರ್ಟ್ನವನು. ಆ ಟೈಮು ವೇಟಿಂಗ್ ಆದ ನಂತರ 2 ತಾಸು 10 ನಿಮಿಷ ಕುಂತ ನಂತರನ ವೇಟಿಂಗ್ ನಿಮಿಷಕ್ಕೆ 6 ರೂಪಾಯಿ ಹಾಕ್ತಾನೆ. ಅದು ಒಂದು 10 ನಿಮಿಷ ಆದರೆ ಅದನ್ನೇ ಒಂದು 60 ರೂಪಾಯಿ ಕೊಟ್ಟು ನಮ್ಮನ್ನು ಕಳಿಸ್ಕೊಡ್ತಾರೆ. ಎಲ್ಲನೂ ಜೀವನ ಮಾಡೋದೇ ಆಗ್ತಾ ಇಲ್ಲ ಅಣ್ಣ. ಬೆಂಗಳೂರಲ್ಲಿ ಹೆಂಡತಿ ಮಕ್ಕಳನ್ನು ಫ್ಯಾಮ್ಲಿನೂ ಕರ್ಕೊಂಡ್ಬಂದಿದ್ದೀವಿ ಭಾಳ ದೂರ್ಲಿಂತ್ರನು. ಬಾಡಿಗೆ ಕಟ್ಟೋಕ್ಕಾಗ್ತಿಲ್ಲ, ಮಕ್ಕಳನ್ನ ಶಾಲೆಗೆ ಕಳ್ಸೋಕ್ಕಾಗ್ತಿಲ್ಲ. ಭಾಳ ಅಂದರೆ ಭಾಳ ನಮ್ಮ ಗಾಡಿ ಕಂತು ಕಟ್ಟೋಕ್ಕಾಗ್ತಿಲ್ಲ. ಭಾಳ ತಾಪತ್ರೆ ಇದೆ. ಒಂದು ದಿನಕ್ಕೆ 2000 ದುಡಿಮೆ ಮಾಡಬೇಕಂದ್ರೆ ಭಾಳ ಕಷ್ಟ ಆಗಿದೆ ಅಣ್ಣ. ಈ ಪೋರ್ಟರ್ ಕಂಪ್ನಿಯವನು 20% ಅವನೇ ಕಮಿಷನ್ ತಿಂತವನೆ. 1000ಕ್ಕೆ 200 ರೂಪಾಯಿ ಅವನಿಗೆ ಕೊಟ್ಟು 800 ರೂಪಾಯಿ ನಾವು ದುಡಿದ ಅಮೌಂಟಲ್ಲಿ ಅವನು ಕೊಡಬೇಕು. ಕೊಟ್ಟ ನಂತರ ಉಳಿದ ಅಮೌಂಟ್ ನಾವು ತಗೋಬೇಕಣ್ಣ. ಅದರಲ್ಲಿ ಡೀಸೆಲು, ನಮ್ಮ ಡ್ರೈವರ್ ಖರ್ಚು, ಊಟ, ಗಾಡಿ ಮೈನೇರಿ ಎಲ್ಲ ನೋಡ್ಕೋಬೇಕು. ಇದರಲ್ಲಿ ಹೆಂಗಣ ಜೀವನ ಸಾಗ್ಸಕ್ಕಾಗತ್ತೆ?
ಎಲ್ಲ ಪೋರ್ಟ್ರ್ ಅವರೇ ಕಾರಣ ಇದಕ್ಕೆ.
ಇದಕ್ಕೆಲ್ಲ ಕಾರಣ ಪೋಟ್ರು ಓನರೇ ಕಾರಣ. ಅವ್ರದಾಗಿಂತರಂತ ಗಾಡಿ ಅವ್ರದೇ 2500 ಪೋಟ್ರ್ ಕಂಪ್ನಿ ಅವ್ರದೇ 2500 ಗಾಡಿಗಳು ಹಾಕ್ಬಿಟ್ಟು ಅವ್ರ ಗಾಡಿಯನ್ನೇ ಡ್ಯೂಟಿ ಕೊಟ್ಟು ಆಮ್ಯಾಗ ಅವ್ರ ಡ್ಯೂಟಿ ಅವ್ರ ಗಾಡಿಗೆಲ್ಲ ಡ್ಯೂಟಿ ಕರೆಕ್ಟ್ ಆದ ನಂತರ ನಮ್ಮ ಗಾಡಿಗೆ ಡ್ಯೂಟಿ ಕೊಡ್ತಾವ್ರೆ.
ಡ್ಯೂಟಿ ಬಂದ್ಮೇಲೆ ಆಮೇಲೆ ನಮ್ಗೆ ಬರೋದು.
ಹಿಂಗೆಲ್ಲ ಪೋಟ್ರ್ ಕಂಪ್ನಿಯವರೇ ಕಾರಣ ಅಂತ ನಮ್ಮ ಅಭಿಪ್ರಾಯ ಇದೆ ಅಣ್ಣ.
ಡೈಲಿ ಒಂದು ಡ್ಯೂಟಿ ಕೊಡ್ತಾನೆ, ಕೂರ್ಸ್ಕೊಂಡ್ಬಿಡ್ತಾನೆ. ಯಾರೋ ಡ್ಯೂಟಿ ಬಂದರೆ ಎಪ್ಸೆಟ್ ಆಗಲ್ಲ. ಪೋರ್ಟ್ರ್ ಗಾಡಿ ಡ್ಯೂಟಿ ಇರ್ತದೆ, ಅದಕ್ಕೆ ಎಪ್ಸೆಟ್ ಆಗತ್ತೆ. ಆದಮೇಲೆ ಸಾಯಂಕಾಲ ಗಂಟ ಕುಂತ್ರೂ ಒಂದು ಡ್ಯೂಟಿ ಇರಲ್ಲ. ಅದಕ್ಕೆ ಬಾಡಿಗೆ ಹೆಂಗೆ ಕಟ್ಟಬೇಕು, ಊಟ ಹೆಂಗೆ ಮಾಡಬೇಕು, ಗಾಡಿ EMI ಹೆಂಗೆ ಕಟ್ಟಬೇಕು, ಎಲ್ಲ ಪೋರ್ಟ್ರವರೇ ಕಾರಣ ಅನ್ನ.
ಒಂದು ನಾಲ್ಕು ಡ್ಯೂಟಿ ಕ್ಯಾನ್ಸಲ್ ಮಾಡಿದ್ರೆ ಅಣ್ಣ, ನಾಲ್ಕು ಡ್ಯೂಟಿ ಕ್ಯಾನ್ಸಲ್ ಮಾಡಿದ್ರೆ ಆ ಡ್ಯೂಟಿನ ಆನ್ಸರ್ ನಮ್ಮ ಮ್ಯಾಗ ಹಾಕಿ ನಮ್ಮ ಐಡಿನ ಸಸ್ಪೆಂಡ್ ಮಾಡ್ತಾರೆ.
ಇನ್ನೊಂದೇನಂದ್ರೆ ಚಾಲಕರ ಕಾರಣದಿಂದ ಹಾಕ್ಬಿಡ್ತಾನೆ ಕಸ್ಟಮರ್ಸ್.
ನಮ್ಮ ಐಡಿನ ಸಸ್ಪೆಂಡ್ ಮಾಡ್ತಾನೆ. ಒಂದು ವಾರ ಗಂಟೆ ನಾವು ಕುಂದ್ರಬೇಕು ದುಡಿಲಾರ್ದೇನೆ. ಈ ತರ ಎಲ್ಲ ಪೋಟ್ರಲ್ಲಿನೇ ನಡೀತಾ ಇದೆ ಅಣ್ಣ. ಆ ಪೋಟ್ರ್ ಕಂಪ್ನಿನೇ ಬಂದಾದ್ರೆ ಬಾಡಿಗೆ ಗಿಡಿಗೆ ಸಿಗ್ತಿರುತ್ತದೆ, ಹಂಗೋ ಜೀವನ ನಡೀತಾ ಇತ್ತು, ಹಂಗೆ ನಡ್ಸ್ಕೊಂಡು ಹೋಗ್ತೀವಣ್ಣ.
ಈ ಪೋರ್ಟರ್ ಅವನು ಸ್ಟಾರ್ಟಿಂಗ್ ಬಂದು ನಮ್ಮ ಗಾಡಿಗಳೇನು ನಿಮಗೆ ಮಾಡಲ್ಲ, ನಿಮ್ಮ ಗಾಡಿಗಳಿಗೆ ನಾವು ಬಾಡಿಗೆ ಕೊಡ್ತೀವಿ ಅಂತೇಳಿ ಸ್ಟಾರ್ಟಿಂಗಲ್ಲಿ ಆಶ್ವಾಸನೆ ಕೊಟ್ಟು ಇನ್ಸೆಂಟಿವ್ ಕೊಟ್ಟು ಬಂದ.
ಹೌದು
ಈಗ ನಿಮ್ಮಗಳ ಡ್ರೈವರ್ಗಳ ಗಾಡಿ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಅವನದೇ ಆದಂಥ 2,500 ಗಾಡಿಯನ್ನು ಬಿಟ್ಟಿದ್ದಾನಲ್ಲ, ನೀವು ಆಗಲೇ ಹೋಗಿ ಪೋರ್ಟರ್ ಅವ್ರ ಮುಂದೆ ಸ್ಟ್ರೈಕ್ ಮಾಡ್ಬೋದಿತ್ತಲ್ಲ.
ಹೌದು
ಅಣ್ಣ, ಇವಾಗ ಲಾಗಿನ್ ಅವರು ಮತ್ತೆ ಸ್ಕೋರ್ ಅಂತ ಕೊಟ್ಟವನೆ. ಆ ಸ್ಕೋರ್ ಒನ್ ಡ್ಯೂಟಿ ಕ್ಯಾನ್ಸಲ್ ಆದ್ರೂ ಒಂದ್ 30ರಿಂದ 40 ಸ್ಕೋರ್ ಇಳಿಸ್ಬಿಡ್ತಾನೆ.
ಹ್ಞೂ ಹ್ಞೂ
ಒಂದು ರಿಟರ್ನ್ ಡ್ಯೂಟಿನೇ ಬರಲ್ಲ. ಒಂದ್ ಡ್ಯೂಟಿ ಬರ್ಬೇಕಾದ್ರೆ ಒಂದ್ ದಿನ ಪೂರ್ತಿ ಕಾಯ್ಬೇಕು.
ಅಣ್ಣ, ನಾವು ದುಡ್ದಿಲ್ಲ ಅಣ್ಣ, ನಾವು ದುಡಿತಾ ಇದ್ದೀವಿ, ನಾವು ಓದಿಲ್ಲ.
ಹ್ಞೂ
ಯಾಕಂದ್ರೆ ಕೂಲಿ ಕೆಲಸ ಮಾಡೋರು ಡ್ರೈವಿಂಗ್ ಮಾಡ್ಕೊಂಡು ನಡೆಸ್ತಾ ಇದೀವಿ, ಏನೋ ಜೀವನ ಸಾಗಿಸ್ತಾ ಇದೀವಿ ಅಣ್ಣ. ಈ ಪೋಟ್ರ್ ನಂಬ್ಕೊಂಡು ಎಲ್ಲ ಜೀವನನೇ ಹಾಳು ಮಾಡ್ಕೊಂಡಿದೀವಿ.
ಏನಾದ್ರು ಡ್ರಿಂಕ್ ಅಂಡ್ ಡ್ರೈವ್ ಏನಂತ ಕಸ್ಟಮರ್ ಏನಾರ ಅಂದ್ರೆ ಡ್ರಿಂಕ್ ಅಂಡ್ ಡ್ರೈವ್ ಹಾಕ್ಬಿಟ್ಟು ID permanent suspend ಮಾಡಿ ಬಿಸಾಕ್ಬಿಡ್ತಾನೆ.
ಅಂದರೆ ಕಸ್ಟಮರ್ಗಳಿಂದನೇ.
ಪೋರ್ಟ್ರ್ ನಂಬ್ಕೊಂಡೆ ಗಾಡಿ ಮಾಡಿರೋದು.
ಹಾಂ,
ಇವಾಗ ಪೋರ್ಟ್ರ್ ಅವ್ರೇನ್ ತೂಕ ಮಾಡಿದ್ರೆ ನಾವ್ ಎಲ್ಲಂತ ಹೋಗ್ಬೇಕಣ್ಣ? ಇದಕ್ಕೆಲ್ಲ ಯಾರ ಕಾರಣ? ಪೋರ್ಟ್ರ್ ಅವರೇ ಕಾರಣ.
ಹೌದು. ಈಗ ಏನು ಚರ್ಚೆ ಮಾಡಿದ್ರಲ್ಲ, ಒಂದು ಮೀಟಿಂಗ್ ಮಾಡಿದ್ರಲ್ಲ ರಾಜು ಅವರ ನೇತೃತ್ವದಲ್ಲಿ, ಹೆಂಗ್ ಡಿಸೈಡ್ ಮಾಡಿದ್ರಿ ಈಗ ಏನು ಮಾಡಬೇಕು ಅಂತ?
DC ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ ಅರ್ಜಿ ತಲುಪಿಸ್ತೀವಿ.
ಹಾಂ,
ಸ್ಟೇಷನಿಗೆ ಅರ್ಜಿ ತಲುಪಿಸಿ ಕೋರ್ಟ್ ಆಫೀಸಿಗೆ ಹೋಗಿ ಎನ್ಕ್ವೈರಿ ಮಾಡ್ತೀವಿ. ಅವ್ರು ಒಪ್ಲಿಲ್ಲ ಅಂತಂದ್ರೆ ಮುಂದೊಂದು ಉಗ್ರವಾದ ಹೋರಾಟವನ್ನು ಮಾಡೋಣ ಅಂತ ಹೇಳುತ್ತೆ.
ಪೋರ್ಟ್ರ್ ಆಫೀಸಿಗೆ ಹೋಗಿ ಡೀಸೆಲ್ ಮತ್ತೆ ಪೆಟ್ರೋಲ್ ಹಿಡ್ಕೊಂಡು ನಾವು ಅವ್ರ ಮುಂದೆನೆ ಸುರಿಸ್ಕೊಂಡು ಬೆಂಕಿ ಹಾಕೊಂಡ್ಬಿಡ್ತೀವಿ ನಾವೇನೆ. ಅಂದ್ರೆ ಅವ್ರ ಪೋರ್ಟ್ರ್ ಅವ್ರಿಗೆ ನೆಮ್ಮದಿ ಸಿಗತ್ತಾ, ನಮ್ ಕಮಿಷನ್ ತಿನ್ಕೊಂಡ್ಬಿಟ್ಟು ಚೆನ್ನಾಗಿರ್ತಾರ ನೋಡ್ತೀವಿ.
ಸಾವಿರಾರು ಕೋಟಿ ದುಡಿಯೋಕುಂತಾನೆ ಸರ್ ಒಂದ್ ದಿನಕ್ಕೆ. ನಮ್ಮಂತವ್ರದೆ 20% ಅಂದ್ರೆ ಎಷ್ಟು ಗಾಡಿ, ಎಷ್ಟು ಲಕ್ಷ ಗಾಡಿ ಯಾವಾಗ ಗೊತ್ತಿಲ್ಲ ಬೆಂಗಳೂರಲ್ಲಿ.
ನೀವು ಎಲ್ಲಿಂದ ಬಂದಿರೋದು ಇದನ್ನ ನಂಬ್ಕೊಂಡು?
ನಾನು ಬಾಗಲಕೋಟೆಲಿಂದ ಬಂದಿದ್ದೀವಿ ಸರ್.
ಅಣ್ಣ, ನಾವು ಬಿಜಾಪುರ ಅವರು, ಬಿಜಾಪುರದಿಂದ
ಹಾಂ,
ನಾವೆಲ್ಲರೂ ಬಂದು ಇಲ್ಲಿ ಬೆಂಗಳೂರು
ಬಂದಿರೋದು.
ಅಂದರೆ ಇಲ್ಲಿ ಚೆನ್ನಾಗಿ ದುಡಿಮೆ ಮಾಡ್ಬೋದು ಪೋರ್ಟರಲ್ಲ ಅಂತೇಳಿ ನಿಮ್ಮ.
ದುಡಿಮೆ ಮಾಡ್ಬೋದು, ಏನು ನಮ್ದು ಕಷ್ಟ ಮನೆಯಲ್ಲಿ ಅದು ಇದು ಅಂತ ತುಂಬಾ ಕಷ್ಟ ಇದೆ ಎಲ್ಲ.
ಅಲ್ಲಿಂತ್ರ ಇಲ್ಲಿ ದುಡಿಮೆ ಮಾಡ್ಬೇಕಂತ ಬಂದಿದೀವಿ ಅಣ್ಣ. ಹಿಂಗಾಗಿ ಇವರೆಲ್ಲ 1000 ರೂಪಾಯಿಗೆ 200 ರೂಪಾಯಿ ಅವ್ರಿಗೆ ಕೊಟ್ಟು 800 ರೂಪಾಯಿಗೆ ಜೀವನ ಹೆಂಗಣ ಮಾಡ್ಬೇಕು?
ಒಂದಿನ ಒಂದ್ ಡ್ಯೂಟಿ ಕೊಟ್ಟು ಎರಡು ಡ್ಯೂಟಿ ಕೊಟ್ರೆ ಮರುದಿನ ಒಂದು ಡ್ಯೂಟಿನೂ ಕೊಡಲ್ಲ. ಸಾಯಂಕಾಲ ಒಂದು ಕೊಟ್ಬಿಡ್ತಾನೆ, 500 600 ಕೂರಿಸ್ಬಿಡ್ತಾನೆ, ಮುಗೀತು. ಕಂಪ್ನಿ ಡ್ಯೂಟಿ ಎಲ್ಲ ಅವ್ರಿಗೆ ಹಾಕೊಂಡ್ಬಿಡ್ತಾನೆ, ಪೋರ್ಟರ್ ಗಾಡಿಗೆಲ್ಲ ಹಾಕೊಂಡ್ಬಿಡ್ತಾನೆ.
ಮೊನ್ನೆ ಶುಕ್ರವಾರ 1250 ರೂಪಾಯಿ ಮಾಡಿದ್ದೀನಿ ಅಣ್ಣ.
ಒಂದು ಡ್ಯೂಟಿ ಇಲ್ಲ.
ಅದರಲ್ಲಿ ನಂದೇ 350 ರೂಪಾಯಿ ನಂದೇ ಖರ್ಚಾಗಿದೆ.
20% ಕಮಿಷನ್ ತಗೊಳೋದು, ಒಂದು 5% ಕಮಿಷನ್ ತಗೊಂಡ್ರೆ ನಮ್ಗೆ ಏನಾದ್ರು ಉಳ್ಕೊಳತಣ.
ಈಗ ಲಾಸ್ಟ್ ಆಗಿ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಾ?
ಸರ್ಕಾರ
ಸರ್, ಆದಷ್ಟು
ಅಣ್ಣ, ಕಮಿಷನ್ ತಗೋಬಾರ್ದು.
ಕಮಿಷನ್ ಕಮ್ಮಿ ಕಮ್ಮಿ ಮಾಡಬೇಕು, ಒಂದು 5%.
ಕಮಿಷನ್ ಕಡಿಮೆ ಮಾಡಬೇಕು, ಒಂದು 5% ಆಗಬೇಕು. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದನ್ನು ತಲುಪಿಸಿ. ಮತ್ತು ಇನ್ನೊಂದು ಸೆಕೆಂಡ್ಸ್ ಡಿಲೇ. ಸೆಕೆಂಡ್ಸು ಇವಾಗ ಹೆಂಗೆ ಅಂದರೆ, ಡ್ಯೂಟಿ ಇವಾಗ ನಾವು ಕರೆಕ್ಟಾಗಿ ಮಾಡಿಲ್ಲ ಅಂದರೆ ಸೆಕೆಂಡ್ಸ್ ಕೊಡೋದು, ಮತ್ತು ಇಲ್ಲಾಂದರೆ ಡ್ಯೂಟಿ ನಾವು ಕ್ಯಾನ್ಸಲ್ ಮಾಡಿದಾಗ ಚಾಲಕನ ಕಾರಣ ಹಾಕಿದ ತಕ್ಷಣ ನಮಗೆ ಎಷ್ಟು ಅಂದರೆ ಒಂದು 4 ಅವರ್ ಹಿಂಗೆ ಕಾಯಿಸ್ತಾನೆ, ಡ್ಯೂಟಿ ಕೊಡಲ್ಲ ಆ ಟೈಮಲ್ಲಿ. ಮತ್ತು ಆದಮೇಲೆ ಇನ್ನೊಂದು ನೆಕ್ಸ್ಟ್ ಏನು ಮಾಡ್ತಾನೆ, ಸಸ್ಪೆಂಡ್ ಮಾಡ್ತಾನೆ. ಎಲ್ಲಿಗೆ ಸರ್, ಎಲ್ಲಿಗೆ ಹೋಗ್ತಾ ಇದೆ ಇದು? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಕೇಳಲ್ವಾ? ಏನು ಕತೆ ನಮ್ಮದು? ಡ್ರೈವರ್ಗಳು ಏನು ಹೆಂಗೆ ಬದುಕ್ಬೇಕು ಸರ್ ಇದೆಲ್ಲ? ಪೋಟ್ರ್ ನಂಬ್ಕೊಂಡು ಗಾಡಿಗಳು ಹಾಕಿದ್ದೀವಿ, ಎಷ್ಟೋ ಕುಟುಂಬಗಳು ಸಾಕ್ತಾ ಇದೆ ಇದರಿಂದ. ದಯವಿಟ್ಟು ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು
ಕ್ರಮ.
ನಿರ್ಲಕ್ಷ್ಯತೆ ವಹಿಸ್ತಿದ್ದಾರೆ. ಇದನ್ನು ಮುಂದೆ ನಮಗೆ ಸರ್ಕಾರಕ್ಕೆ ಒತ್ತಾಯಿಸ್ತೀವಿ, ಮುಂದೆ ಹೆಂಗೆ ನಮ್ಮದು ಹೆಂಗೆ ಏನು ಅಂತ ಸ್ವಲ್ಪ ದಯವಿಟ್ಟು ತಿಳಿಸ್ಕೊಡಿ.
ಡ್ರೈವರ್ಗೆ ಒಟ್ಟಿನಲ್ಲಿ ನ್ಯಾಯ ಸಿಗಂಗ್ ಮಾಡಿ. ಪೋರ್ಟ್ರು ಏನಾರು ಆದ್ರೆ ನೀವೇ ಕಾರಣ.